ಸರ್, ಮೊದಲಿಗೆ ನಿಮಗೆ ಕಂಗ್ರ್ಯಾಚುಲೇಷನ್. ಏನು ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ಇಡೀ ಕನ್ನಡ ಚಿತ್ರರಂಗ ಅಲ್ಲ, ಸೌತ್ ಇಂಡಸ್ಟ್ರಿನೇ ಕೊಂಡಾಡ್ತಾ ಇದೆ.
Thank you.
Sir, Kaantara journey ಬಗ್ಗೆ ಮಾತಾಡೋದಾದರೆ ಅರವಿಂದ್ ಸರ್, ನೀವು Risha Shetty ಜೊತೆ ನಾಲ್ಕೈದು ಅಂದ್ರೆ ಸಾಕಷ್ಟು ಜರ್ನಿ ಇದೆ ತುಂಬ ವರ್ಷಗಳಿಂದ.
ಹಾಂ ಸರ್. ಹಾಂ, ಹೌದು ಸರ್.
ಮೊದಲಿಗೆ Kaantara 1ಲ್ಲೂ ವರ್ಕ್ ಮಾಡಿದಾಗ ಅನುಭವಕ್ಕೂ ಈ ಸಿನಿಮಾದಲ್ಲಿ ಎಸ್ಪೆಷಲಿ ಅದು ತುಂಬ ಚಾಲೆಂಜಿಂಗ್ ಆಗಿತ್ತು.
ಹೌದು.
ಸೊ ಮೊದಲಿಗೆ ಸರ್, ಈ ಸಿನಿಮಾದ 3 ವರ್ಷದ ಜರ್ನಿ ಬಗ್ಗೆ ಮಾತಾಡೋದಾದ್ರೆ ಏನೇನು ಒಳ್ಳೆ ನೆನಪುಗಳಿದೆ?
ಸರ್, ಈ ಸಿನಿಮಾ ಇವಾಗ ಶುರು ಆಗ್ತದೆ ಅಂದ ತಕ್ಷಣ ಫಸ್ಟ್ ಕರೆದಿದ್ದು ಮಂಗಳೂರಲ್ಲಿ ಸ್ಕ್ರಿಪ್ಟ್ ಹೇಳಕ್ಕೆ. ಮಂಗಳೂರಲ್ಲಿ ಸ್ಕ್ರಿಪ್ಟ್ ಕೇಳಿಸಿದ ತಕ್ಷಣ ಫಸ್ಟ್ ಭಯ ಆಯ್ತು, ಫಸ್ಟ್ ಖುಷಿ ಆಯ್ತು, ಇಂಥ ಒಳ್ಳೆ ಸ್ಕ್ರಿಪ್ಟ್ ಇದೆ ಶೂಟ್ ಮಾಡಕ್ಕೆ ಅಂತ. ನೆಕ್ಸ್ಟ್ ಭಯಂಕರ ಭಯ ಆಯ್ತು, ಯಾಕಂದ್ರೆ ಇಷ್ಟು ದೊಡ್ಡ ಸ್ಕೇಲ್ ನಮ್ಗೆ ಯಾರಿಗೂ ತೆಗೆದ ಅಭ್ಯಾಸ ಇಲ್ಲ. ಪ್ಲಸ್ ವಿಜುವಲಿ ಎಷ್ಟು ಡಿಮ್ಯಾಂಡಿಂಗ್ ಆಗಿದೆ ಮತ್ತೆ ಏನೇನ್ ಬೇಕು ಇದಕ್ಕೆ ಪ್ರಿಪ್ರೇಷನ್ಸ್ ಅದೆಲ್ಲ ನೆನ್ಸ್ಕೊಂಡೇ ಭಯ ಆಯ್ತು. ಸೊ ನಾವು ಇಮಿಡಿಯೇಟ್ ಆಗಿ ವಿತಿನ್ 3-4 ಮಂತ್ಸ್ ಇಡೀ ಟೀಮ್ ಕುಂದಾಪುರಕ್ಕೆ ಶಿಫ್ಟ್ ಆಗ್ಬಿಟ್ವಿ. ಪರ್ಮನೆಂಟ್ ಬೇಸ್ ತರ ಮಾಡ್ಕೊಂಡು ಕುಂದಾಪುರಕ್ಕೆ ಶಿಫ್ಟ್ ಆಗಿ ಅಲ್ಲೇ ನಾವು ಆಫೀಸ್ ಮಾಡ್ಕೊಂಡು almost daily basis daily meetings, ಒಂದು 8 to 10 hours ಆಫೀಸಲ್ಲೆಲ್ಲ ಮೀಟಿಂಗ್ ಮಾಡಿ ಮಾಡಿ ಅವಾಗಿಂದಾನೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ಯಾಕಂದ್ರೆ ನಮ್ಗೆ ಸ್ಟಾರ್ಟಿಂಗ್ ಇಂದಾನೆ ಏನ್ ಗೊತ್ತಿತ್ತು ಅಂದ್ರೆ ಇಷ್ಟು ದೊಡ್ಡ scale film proper pre production proper planning ಇಲ್ಲದೆ ಮಾಡೋದು ತುಂಬಾ ಕಷ್ಟ ಅಂತ. Plus second of all VFX ಇಷ್ಟು ಹೆವಿ ಇರೋದ್ರಿಂದ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದಾಗಿಂದಾನೆ ಪ್ಯಾರಲಲ್ ಆಗಿ VFX ನಡೀಲೇಬೇಕು ಅಂತ ನಮ್ಗೆ ಗೊತ್ತಾಯ್ತು. ಇಲ್ಲಾಂದ್ರೆ ಇದು ಮಿನಿಮಮ್ ಇಷ್ಟು VFX scale ಮತ್ತೆ ಅಚೀವ್ ಮಾಡೋದಕ್ಕೆ ಇನ್ನೂ ಒಂದೆರಡು ವರ್ಷ ತಗೊಳುತ್ತೆ ನಾರ್ಮಲ್ ಫಿಲ್ಮ್ಸ್ ಅಲ್ಲಿ. ಯಾಕಂದ್ರೆ ಶೂಟಿಂಗ್ ಮುಗಿದ ಮೇಲೆ ಒಂದ್ ವರ್ಷ VFX ಗೆ ತಗೊಂಡ್ಬಿಡುತ್ತೆ.
Okay okay okay.
ನಮ್ಗೆ ಅದು ಆಗಬಾರ್ದು ಅಂತ ಶೂಟಿಂಗ್ ಸ್ಟಾರ್ಟ್ ಇವಾಗ ಒಂದು ಫಸ್ಟ್ ಶೆಡ್ಯೂಲ್ ಮುಗೀತು ಅಂದ್ರೆ ಫಸ್ಟ್ ಶೆಡ್ಯೂಲ್ ತೆಗೆದ್ರೆ ನಾವು VFX ಕೊಟ್ಬಿಡ್ತಿದ್ವಿ ಅಲ್ಲೇ.
ಓ ಫೈನ್.
ಸೊ ಅದು ನಾವು ಸ್ಟಾರ್ಟಿಂಗ್ ಇಂದ ಡಿಸೈಡ್ ಮಾಡಿದ್ವಿ. ಸೊ ಅವಾಗ ನಮ್ಗೆ ಏನಾಯ್ತು ಅಂದ್ರೆ ಆಲ್ಮೋಸ್ಟ್ 2 ವರ್ಷ ಪುರ್ಸತ್ತೆ ಇರಲಿಲ್ಲ. ಇಲ್ಲಿ ಶೂಟಿಂಗ್ ಮುಗಿಸಿದ್ವಿ, ಶೂಟಿಂಗ್ ಮುಗಿಸಿದ ತಕ್ಷಣ ಎಡಿಟ್, ಎಡಿಟ್ ಮುಗಿಸಿದ ತಕ್ಷಣ VFX ಅಲ್ಲೇ talking. So almost 2 years jam pack ಆಗ್ಬಿಟ್ಟಿತ್ತು ನಮ್ಗೆ. ಸೊ ನಾವು ನಿಂತು ಯೋಚನೆ ಮಾಡೋಷ್ಟು ಟೈಮ್ ಇರಲಿಲ್ಲ, ಏನಾಗ್ತಿದೆ ಹಿಂಗೆ ಹೆಂಗ್ ಹೋಗ್ತಿದೆ ಅನ್ನೋಕೆ ಯೋಚನೆ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಶೂಟಿಂಗ್ ಇವತ್ತು ಮುಗೀತು ಒಂದ್ ಶೆಡ್ಯೂಲ್ ಅಂದ್ರೆ ನೆಕ್ಸ್ಟ್ 3 ದಿನ ಎಡಿಟಿಂಗು, ಅದಾದ್ಮೇಲೆ 2 ದಿವಸ VFX briefing, ಮತ್ತೆ 5ನೇ ದಿನ ವಾಪಸ್ ಶೂಟಿಂಗು. ಈ ತರ ಹೋಗ್ತಿದ್ವಿ. ಅದೊಂದೇ ರೀಸನ್ಗೆ ನಮ್ಗೆ ಈ ಸ್ಕೇಲ್ VFX shots ಬೇಗ ಅಚೀವ್ ಮಾಡಕ್ಕಾಗಿದ್ದು.
ಓಕೆ, ಇವತ್ತು ಏನು ಸಿನಿಮಾ ರಿಲೀಸ್ ಆಗಿ ದೇಶಾದ್ಯಂತ ಎಲ್ಲ ಕಡೆ ಒಳ್ಳೆ ಅದ್ಭುತ ರೆಸ್ಪಾನ್ಸ್, ಸಖತ್ ರೆಸ್ಪಾನ್ಸ್ ಇದೆ. ಜೊತೆಗೆ ಬಾಕ್ಸ್ ಆಫೀಸ್ನಲ್ಲೂ ಕೂಡ ಒಳ್ಳೆ ಗಳಿಕೆ ಮಾಡ್ತಾ ಇದೆ. ಏನು ಸಿನಿಮಾದಲ್ಲಿ ಅದ್ದೂರಿ ಮೇಕಿಂಗ್ ಇರ್ಬೋದು, ಮತ್ತು Risha Shetty ಅಭಿನಯ ಇರ್ಬೋದು ಅನ್ನೋ ಅದ್ರ ಜೊತೆಗೆ ಕ್ಯಾಮ್ರಾ ವರ್ಕು ಬಗ್ಗೆ ತುಂಬ ಜನ ಮಾತಾಡ್ತಾ ಇದ್ದಾರೆ ಸರ್. ನಿಮಗೆ ಅದ್ರ ಬಗ್ಗೆ ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ನಿಮಗೆ?
ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಾವು ಶೂಟಿಂಗ್ ಟೈಮಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ನಮ್ಮ ಪ್ರೊಡಕ್ಷನ್ ಹೌಸ್ ಇಂದ ಹಿಡಿದು ಎಲ್ಲರೂ ಭಯಂಕರ ಸಪೋರ್ಟ್ ಕೊಟ್ರು. ಇವಾಗ ಈ ಶಾಟ್ ಇಲ್ಲೇ ತೆಗಿಬೇಕು, ಇದೇ ಲೊಕೇಶನ್ ಅಂದ್ರೆ ಅದು ಎಲ್ಲೋ ಕಾಡ್ ಮಧ್ಯ ಗಾಡಿ ಹೋಗೋ ಜಾಗ ಇಲ್ದಿರೋಂತ ಲೊಕೇಶನ್ ಹುಡುಕಿದ್ರು ಈ ಫ್ರೇಮಿಗೋಸ್ಕರ ಮತ್ತು ಬ್ಯೂಟಿಗೋಸ್ಕರ ತೆಗಿಬೇಕು ಅಂದ್ರೆ ಪ್ರೊಡಕ್ಷನ್ ಹೌಸ್ ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋರು. ಎಷ್ಟು ಜನ ಜೀಪ್ ತರಿಸಿ, ಜೀಪಲ್ಲಿ ಕ್ಯಾಮ್ರಾ ಎಕ್ವಿಪ್ಮೆಂಟ್ ಎಲ್ಲ ಹಾಕ್ಸಿ. ಅವಾಗೆಲ್ಲ ಕೆಲವು ಸಲ ಅನ್ಸೋದು, ಇಷ್ಟೊಂದೆಲ್ಲ ಬೇಕಾ ಕಷ್ಟಪಡೋದು, ಸುಮ್ಮನೆ ಆಚೆ ತೆಗಿಬೋದಲ್ಲ ಅಂತ. ಬಟ್ ಇವಾಗ ರೆಸ್ಪಾನ್ಸ್ ನೋಡಿದ್ಮೇಲೆ ಪ್ರತಿ ಒಂದು ಎಲ್ಲೂ ಕಾಂಪ್ರಮೈಸ್ ಆಗದೆ ಇರೋದು ತುಂಬಾ ಖುಷಿ ಆಗ್ತಿದೆ. ಅಂದ್ರೆ ಜನರಿಗೆ ಅದು ಕಾಣಿಸ್ತಿದೆ, ಪ್ರತಿ ಒಂದು ಫ್ರೇಮ್ಗೂ ಹೋರಾಟ ಕೊಟ್ಟಿದ್ದಾರೆ ಅಂತೆಲ್ಲ ಅಂತಿದ್ದಾರೆ ಇವಾಗ. ಅದೆಲ್ಲ ಸಾಧ್ಯ ಆಗಿದ್ದು ಈ ಒಂದು ಸ್ಟ್ರಾಂಗ್ ಡೈರೆಕ್ಟರ್, ಒಂದು ಸ್ಟ್ರಾಂಗ್ ಪ್ರೊಡಕ್ಷನ್ ಹೌಸ್ ಜೊತೆಗಿದ್ದಕ್ಕೆ ಎಲ್ಲೂ ಕಾಂಪ್ರಮೈಸ್ ಆಗದೆ ಅದೆಲ್ಲ ಮಾಡಕ್ಕಾಯ್ತು.
ಓಕೆ. ಇನ್ನೊಂದು, ನಾವು ಸಿನಿಮಾ ನೋಡಿದ್ದೀವಿ. ಸಿನಿಮಾದಲ್ಲಿ ನೀವು ಆ ಕಾಡಲ್ಲಿ ಒಂದು ಶಾಟ್ ಬರುತ್ತೆ, ನಿಜಕ್ಕೂ ಇದು ಉತ್ಪ್ರೇಕ್ಷೆ ಅಲ್ಲ, ಒಂದು ನೆಪೋಲಿಯನ್ ಲೋಕನೇ ಸೃಷ್ಟಿ ಮಾಡಿದ್ದೀರಾ. ನದಿ ಮತ್ತೆ ಒಂದು ಶಾಟ್ ಬರುತ್ತೆ, ಲಾಂಗ್ ಶಾಟು. ಸೊ ತುಂಬ ಖುಷಿ ಆಯಿತು. ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕ ಜಾಗನ ಹಾಲಿವುಡ್ ಸಿನಿಮಾ ಶೈಲಿಯಲ್ಲಿ ಚಿತ್ರೀಕರಣ ಮಾಡೋದಿದೆಯಲ್ಲ, ಅದೊಂಥರ ಚಾಲೆಂಜಿಂಗೇ ಆಗಿತ್ತು. ನಿಮಗೆ ಚಾಲೆಂಜಸ್ ಅಂತ ಅಂದಾಗ ಸರ್, ಚಾಲೆಂಜಸ್ ಬಗ್ಗೆ ಮಾತಾಡೋದಾದರೆ 3 ವರ್ಷದಲ್ಲಿ ಏನೇನೆಲ್ಲ ಫೇಸ್ ಮಾಡಿದ್ದೀರಿ?
ಪ್ರತಿಯೊಂದು ಫಾರೆಸ್ಟ್ ಸೀನ್ ಶೂಟಿಂಗ್ ಮಾಡೋದು ದೊಡ್ಡ ಚಾಲೆಂಜ್ ಇತ್ತು ಸರ್. ಯಾಕೆಂದ್ರೆ ನಾವು ಫಾರೆಸ್ಟ್ ಅಲ್ಲಿ ಆಲ್ಮೋಸ್ಟ್ ಅರ್ಧಕ್ಕಿಂತ ಜಾಸ್ತಿ ನೈಟ್ ಶೂಟೇ ಇದ್ದಿದ್ದು. ನೈಟ್ ಶೂಟಲ್ಲಿ ಅಷ್ಟು ಡೀಪ್ ಫಾರೆಸ್ಟ್ ಒಳಗಡೆ ಲೈಟಿಂಗ್ ಮಾಡೋದಕ್ಕೆ ಎಕ್ಸಾಂಪಲ್ ಇರಲಿಲ್ಲ. ಇವಾಗ ಓಕೆ, ಇವ್ರು ಯಾರೋ ಮಾಡಿದ್ದಾರೆ ಒಂಚೂರು ನೋಡೋಣ, ಅಲ್ಲಿಂದ ಏನಾದ್ರು ಕಲ್ತ್ಕೊಳ್ಳೋಣ ಅಂದ್ರೆ ಆ ಥರ ಯಾರು ಮಾಡೇ ಇರಲಿಲ್ಲ. ಸೊ ನಾವು ಫ್ರಮ್ ಸ್ಕ್ರಾಚ್ ನಾವೇ ಡೆವಲಪ್ ಮಾಡ್ಬೇಕಾಯ್ತು. ಈ ಥರ ಒಂದು ಪ್ಯಾಟರ್ನ್ ಮಾಡೋಣ, ಇದಕ್ಕೆ ಏನೇನು ಮಾಡ್ಬೋದು, ನಮ್ಮ ಟೀಮ್ ಜೊತೆ ಕೂತ್ಕೊಂಡು ಗ್ಯಾಫರ್ ಮನು ಅಂತೆಲ್ಲ ಸೇರ್ಕೊಂಡು. ಈ ಮುಂಚೆ ಹಂಟಿಂಗ್ ಹೋದಾಗ ಫಾರೆಸ್ಟ್ ಮಶಾನ್ ಅಂತ ಕಟ್ಟೋರು ಒಂದು ಮೇಲ್ಗಡೆಯಿಂದ ಕೂತ್ಕೊಂಡು ನೋಡಕ್ಕೆ. ಸೊ ನಾವು ಫಸ್ಟ್ ಡಿಸೈಡ್ ಮಾಡಿ ಮಶಾನ್ಗಳನ್ನ ಕಟ್ಕೊಂಡು ಅಲ್ಲಿಂದ ಲೈಟ್ ಬಿಟ್ ಹೆಂಗಿರುತ್ತೆ ನೋಡೋಣ ಅಂದ್ಬಿಟ್ಟು ಟ್ರೈ ಮಾಡಿದ್ವಿ. ಆಲ್ಮೋಸ್ಟ್ ಕಾನ್ಸ್ಟೆಂಟ್ ಆಗಿ ಚಾಲೆಂಜ್ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇದ್ವಿ, ನೈಟ್ ಹೆಂಗ್ ಶೂಟ್ ಮಾಡೋದು ಅಂತ. ಯಾಕೆಂದ್ರೆ ಡೇ ಹೆಂಗೋ ಮಾಡ್ಬಿಡ್ಬೋದು, ಫಾರೆಸ್ಟ್ ನೈಟ್ ಶೂಟ್ ಮಾಡೋದು ತುಂಬಾ ಕಷ್ಟ. ಯಾಕಂದ್ರೆ ಅಲ್ಲಿ ಬೆಟ್ಟದ ಮಧ್ಯ ನಾರ್ಮಲ್ ಆಗಿ ನಾವ್ ಏನ್ ಲೈಟ್ ಮಾಡ್ತೀವಿ ಅದು ಯಾವ್ದು ಮಾಡೋಕ್ಕಾಗಲ್ಲ.
ಹೌದು.
ಸೊ ಅದಕ್ಕೆ ನಾವು ಮಶಾನ್ನ ಡೆವಲಪ್ ಮಾಡ್ಕೊಂಡು ನಾವು ಎಲ್ಲಿ ಶೂಟ್ ಮಾಡ್ತಾ ಇದೀವಿ, ಸುತ್ತ ಮರಗಳಿಗೆ 2 ವಾರದಲ್ಲಿ ಸುತ್ತ ಮರಗಳಿಗೆ 60 ಅಡಿ 80 ಅಡಿ ಹೈಟಲ್ಲಿ ಮಶಾನ್ಗಳನ್ನ ಕಟ್ಸ್ಕೊಂಡ್ ಬಂದ್ವಿ. ಕಟ್ಸ್ಕೊಂಡ್ಬಂದು ಅದಕ್ಕೆ ಲ್ಯಾಡರ್ ಹಾಕಿ ಅದು ಹತ್ತಕ್ಕೆ ಒಂದ್ ಭಯ ಎಲ್ಲರಿಗೂ, ಯಾಕಂದ್ರೆ ಮೇಲ್ಗಡೆ 80 ಅಡಿ ಮೇಲೆ ಹತ್ಕೊಂಡು ಹೋಗಿ ಧೈರ್ಯದ ಮೇಲೆ ಹೋಗ್ಬೇಕು ಅದೆಲ್ಲ.
ಹೌದು, ಕರೆಕ್ಟ್.
ಅಷ್ಟ್ರ ಮೇಲೆ ಲೈಟ್ಸ್ ಹಾಕಿ ಸುತ್ತ ಫಾರೆಸ್ಟ್ ಜನರೇಟರ್ ಪವರ್ ಡಿವೈಡ್ ಮಾಡಿಸಿ ಆಲ್ಮೋಸ್ಟ್ ಒನ್ ನೈಟ್ ಶೂಟ್ ಮಾಡೋ ಮುಂಚೆ 1 ವೀಕ್ 10 ಡೇಸ್ ಪ್ರಿಪ್ರೇಷನ್ ಇರ್ತಿತ್ತು ಇದೆಲ್ಲ ಮಾಡಕ್ಕೆ.
ಎಸ್ ಸರ್, ಈ 3 ವರ್ಷ ಜರ್ನಿಯಲ್ಲಿ ಕ್ಯಾಮ್ರಾಗಳು ಅಂತ ಬಂದಾಗ ಟೆಕ್ನಾಲಜಿ ಬಗ್ಗೆ ಮಾತಾಡೋದಾದ್ರೆ ಯಾವ್ಯಾವ ಕ್ಯಾಮ್ರಾಗಳನ್ನ ನೀವು ಶೂಟಿಂಗ್ ಹಂತದಲ್ಲಿ ಬಳಸಿದ್ದೀರಿ?
ಮೇನ್ ನಾವು ಯೂಸ್ ಮಾಡಿರೋದು RELF ಅಂತ ಕ್ಯಾಮ್ರಾ. Kaantara 1 ಅದೇ ಯೂಸ್ ಮಾಡಿದ್ವಿ. ಈ ಕತೆಗೂ ಅದೇ ಬೇಕಿತ್ತು, ಲಾರ್ಜ್ ಫಾರ್ಮ್ಯಾಟ್ ಅಂತ ಕ್ಯಾಮ್ರಾ ಅದು. ಸೊ ಈ ವರ್ಲ್ಡ್ ಮತ್ತೆ ಈ ಫ್ರೇಮ್ಸ್ ದೊಡ್ಡದಾಗಿ ಕಾಣಿಸ್ಬೇಕು ಅಂದ್ರೆ ಅದೇ ನಮ್ಗೆ ಒಂದು ಆಪ್ಷನ್ ಅನ್ಸಿತ್ತು. ಸುಮಾರು ಕ್ಯಾಮ್ರಾಗಳು ಟೆಸ್ಟ್ ಮಾಡಿದ್ವಿ, ಕೊನೆಗೆ ಅದೇ ಕ್ಯಾಮ್ರಾ ಯೂಸ್ ಮಾಡಿದ್ವಿ. ಬಟ್ ಲೆನ್ಸ್ ಬೇರೆ ಬೇರೆ ಯೂಸ್ ಮಾಡಿದ್ವಿ. ಈ ಫಿಲಮ್ ಅಲ್ಲಿ ಮೂರ್ನಾಲ್ಕು ಫಿಲಮ್ ನೋಡಿ ಗೊತ್ತಾಗತ್ತೆ ನಿಮ್ಗೆ, 3-4 ಟೈಮ್ ಪೀರಿಯಡ್ ಇದೆ. ಒಂದೊಂದು ಟೈಮ್ ಪೀರಿಯಡ್ ಒಂದೊಂದ್ ಥರ ಲೆನ್ಸ್ ಯೂಸ್ ಮಾಡಿದ್ವಿ.
ಹೌದು, ಗೊತ್ತಾಗುತ್ತೆ ಸಿನಿಮಾದಲ್ಲಿ ಆ ಇದು ರಿಚ್ನೆಸ್ ಕಾಣುತ್ತೆ.
ಬೇರೆ ಬೇರೆ ವರ್ಲ್ಡ್ ಬೇರೆ ಬೇರೆ ಟೈಮ್ ಪೀರಿಯಡ್ಗೆ ಲೆನ್ಸ್ಗಳನ್ನ ಚೇಂಜ್ ಮಾಡ್ಕೊಂಡು ಶೂಟ್ ಮಾಡಿದ್ವಿ.